ಕಳೆದ 10ನೇ ತಾರೀಕಿನಂದು ಕಲ್ಲಪ್ಪ ಸುಟ್ಗಣ್ಣವರಂತ ಹೇಳಿ ಹುಕ್ಕೇರಿ ತಾಲೂಕಿನ ಹಳ್ಳದಕೇರಿಯವರು, ಇವರು ನಮ್ಮ ಠಾಣೆಗೆ ಬಂದುಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಏನಂದರೆ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ನನ್ನ ತಮ್ಮ ಮಹಾಂತೇಶ್ ಸುಟ್ಗಣ್ಣವರನ್ನು ಮಲ್ಕೊಂಡಿದ್ದಲ್ಲೇ ಮರಣ ಹೊಂದಿದ್ದಾನಂತ ಹೇಳಿ ಹೆಂಡತಿ ಮನೆಯವರು ರಾತ್ರೋರಾತ್ರಿ ಅವನ ಮರಣವನ್ನು ಡಿಕ್ಲೇರ್ ಮಾಡಿ ಬೆಳಗ್ಗೆ ಅವನ ಅಂತ್ಯಕ್ರಿಯೆನ ಮಾಡಿರ್ತಾರೆ. ಇದ್ರ ಬಗ್ಗೆ ನನ್ನ ಸಂಶಯ ಇದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಸೊ ಮರಣದ ಬಗ್ಗೆ ಸಂಶಯ ಇದೆ ಅಂತಂದಾಗ, ಇದು ಕಳೆದ ವರ್ಷ ಏಪ್ರಿಲಲ್ಲಿ ಆಗಿರೋದ್ರಿಂದ ಹಿಂದೆ ಭಾರತೀಯ ದಂಡ ಸಂಹಿತೆ ಮತ್ತು ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ಇದಕ್ಕೆ ಅಪ್ಲೈ ಆಗ್ತಾ ಇರೋದ್ರಿಂದ ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ 173C ಪ್ರಕಾರ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೋತೀವಿ, ಸಂಶಯಾಸ್ಪದ ಸಾವು ಅನ್ನುವಂಥದ್ದು. ಕಂಪ್ಲೇನೆಂಟ್ ಕಲ್ಲಪ್ಪ ಈತ ಕ್ಲಿಯರ್ಲಿ ತನ್ನ ಸಹೋದರನ ಹೆಂಡತಿ ಮೇಲೆ ಸಂಶಯ ವ್ಯಕ್ತಪಡಿಸಿದ್ರಿಂದ ಸಹೋದರನ ಹೆಂಡತಿ ಮತ್ತು ಅವ್ರ ಕುಟುಂಬದವ್ರನ್ನ ಕರೆತಂದು ವಿಚಾರಣೆ ಮಾಡಿದಾಗ ಹೆಂಡತಿಯಾದಂಥ ಮಾಲಾ ಇವಳು ಹೇಳ್ತಾಳೆ, ಹೌದು, ನಾನೇ ಅವನ ಸಾವಿಗೆ ಕಾರಣ. ನಾನು ಆಕಾಶ್ ಗೋಕಾವಿ ಹಟ್ಟಿ, ಇದು ಆ್ಯಕ್ಚುಲಿ ಆಗಿರ್ತಕ್ಕಂಥದ್ದು ಹಟ್ಟಿ ಆಲೂರಲ್ಲಿ ಈ ಸಾವು. ನಮ್ಮೂರಿನವನೇ ಆದ ಆಕಾಶ್ ಗೋಕಾವಿ ಇವನಿಗೆ 70,000 ರೂಪಾಯಿ ಕೊಡ್ತೀನಿ, ನನ್ನ ಗಂಡನ ಕೊಲೆ ಮಾಡು ಅಂತ ಹೇಳಿಬಿಟ್ಟು ಸುಪಾರಿ ಕೊಟ್ಟಿದ್ದೆ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾಳೆ. ಅವನಿಗೆ ಇವನು ಆಕಾಶ್ ಮತ್ತು ಅವನ ತಂಡದವರಾದಂಥ ರಮೇಶ್ ಮಾಳ್ಗಿ ಮತ್ತು ಅಪ್ಪಣ್ಣ ನಾಯ್ಕ್ ಇವರು ಚೆನ್ನಾಗಿ ಅವನಿಗೆ ಕುಡಿಸ್ಬಿಟ್ಟು ಅವನಿಗೆ ಕುಂದರ್ಗಿ ಹತ್ರ ಇರೋ ಗುಡ್ಡದ ಹತ್ರ ಕರ್ಕೊಂಡೋಗಿ ಅಲ್ಲಿ ಈ ಒಂದು ಸಾಫ್ಟ್ ನೈಲಾನ್ ಹಗ್ಗ ಬರ್ತೈತೆ, ಅದರಿಂದ ಕುತ್ತಿಗೆ ಹೆಚ್ಚಿಟ್ಬಿಟ್ಟು ಕೊಲೆ ಮಾಡಿ ವಾಪಸ್ ತಂದು ಅದನ್ನು ಏನಂತಾರೆ, ನ್ಯಾಚುರಲ್ ಡೆತ್ ಥರ ಡೆಪಿಕ್ಟ್ ಮಾಡಿರ್ತಾರೆ. ಇವರು ಕೂಡ, ಮನೆಯವರು ಕೂಡ ಅದನ್ನು ಸಡನ್ನಾಗಿ ಅಂತ್ಯಕ್ರಿಯೆ ಮಾಡಿದ್ರಿಂದ ಯಾವುದೇ ಕಂಪ್ಲೇಂಟ್ ಕೂಡ ಬಂದಿರೋದಿಲ್ಲ. ಹಾಗಾಗಿ ಅವಳಾಗಲಿ ಅವ್ರ ಕುಟುಂಬದವರಾಗಿ ಗಮನಕ್ಕೆ ತಂದಿರೋದು, ಪೊಲೀಸರ ಗಮನಕ್ಕೆ. ಈಗಾಗಲೇ ಈ ಪ್ರಕರಣದಲ್ಲಿ ನಾವು ಅಪ್ಪಣ್ಣ, ರಮೇಶ್ ಮತ್ತು ಆಕಾಶ್ ಇವ್ರನ್ನ ವಶಕ್ಕೆ ಪಡೆದುಕೊಂಡು ಅವ್ರನ್ನ ವಿಚಾರಣೆ ಮಾಡಲಾಗಿ ನಮಗೆ ಒಂದು ಡೌಟ್ ಇದ್ದಿದ್ದೇನಂತಂದರೆ, ಇವರು ಮೊದಲನೇ ಬಾರಿಗೆ ಈ ರೀತಿ ಮಾಡಿರ್ತಕ್ಕಂಥವ್ರನ್ನ ಮುಂಚೆನೇ ಏನಾದರೂ ಇರ್ಬೋದು ಅಂತ ಹೇಳಿ ಅವ್ರ ಬಗ್ಗೆ ಬೇರೆ ಬೇರೆ ಪ್ರಕರಣ ಬಗ್ಗೆ ಕೇಳಿದಾಗ ಅವರು ಮತ್ತೆರಡು ಪ್ರಕರಣಗಳನ್ನ ಮಾಡಿದ್ದಾಗಿ ಒಪ್ಕೋತಾರೆ. ಅವ್ರನ್ನ ಬೇರೆ ಬೇರೆ ಇಂಡಿವಿಜುವಲ್ ಆಗಿ ಇಂಟ್ರಾಗೇಷನ್ ಮಾಡಿದಾಗ ಅದ್ರ ಪ್ರಕಾರ ಫಸ್ಟು ಒಂದು ಕೊಲೆ ಆಗಿರ್ತಕ್ಕಂಥದ್ದು ನಾಗಪ್ಪ ವಿಠಲ್ ಮರಪ್ಪುಗಳು ಅನ್ನುವಂಥದ್ದು. ಈ ನಾಗಪ್ಪ ವಿಠಲ್ ಮರಪ್ಪುಗಳದು ಕೂಡ ಇವ್ರು ಏನು ಮಾಡಿರ್ತಾರೆ, ಆ ವಿಚಾರದಲ್ಲೂ ಕೂಡ ಅವನ ಹೆಂಡತಿ ಎಲ್ಲವ್ವ ಸುಪಾರಿ ಕೊಟ್ಟಿರ್ತಾಳೆ. ಅವಳಿಗೆ ಇನ್ನೊಬ್ಬರ ಜೊತೆ ಅನೈತಿಕ ಸಂಬಂಧ ಇರುತ್ತೆ. ಆ ವಿಚಾರವಾಗಿ ಅವಳು ಮತ್ತು ಅವಳ ಲಿವ್ ಇನ್ ಪಾರ್ಟ್ನರ್ ಯಾರು ನಾಗಪ್ಪ ಸಿದ್ದಪ್ಪ ಮಾಳಿಗೆ ಅಂತ ಇರ್ತಾರೆ, ಇವರಿಬ್ಬರು ಕೂಡ ಹೊಂಚಾಕ್ಬಿಟ್ಟು ಇವನಿಗೆ ದುಡ್ಡು ಕೊಡ್ತೀನಿ ಅಂತ ನಂಬಿಸಿ ದುಡ್ಡು ಕೂಡ ಏನು ಮಾಡ್ತಾರೆ, 3 ಲಕ್ಷಕ್ಕೆ ಮಾತಾಡ್ಕೊಂಡಿರ್ತಾರೆ. ತನ್ನ ಮೈಮೇಲಿರ್ತಕ್ಕಂಥ ಆಭರಣಗಳನ್ನು ಆಕಾಶ್ಗೆ ಕೊಟ್ಟು ಇಬ್ಬರು ಹೋಗಿ ಒಂದು ಕಡೆ ಅದನ್ನು ಅಡ ಇಟ್ಟು ಆ ದುಡ್ಡು ತಗೊಂಡ ಮೇಲೆ ನಾಗಪ್ಪ ಮರೆಪುಗಳನ್ನ ಇವರು ಸೇಮ್ ರೀತಿಯಲ್ಲಿ, ಅಂದರೆ ಕುಡಿಸೋದು, ಬೆಟ್ಟಕ್ಕೆ ಕರ್ಕೊಂಡೋಗೋದು, ಅಲ್ಲಿ ಅವ್ರನ್ನ ಕೊಲೆ ಮಾಡೋದು. ತದನಂತರ ಈ ನಾಗಪ್ಪ ಮರೆಪುಗಳ ಬಾಡಿಯನ್ನು ಇವರು ರೈಲ್ವೆ ಟ್ರ್ಯಾಕ್ ಮೇಲೆ ಹಾಕಿರ್ತಾರೆ. ಇದು ಆಗಿರ್ತಕ್ಕಂಥದ್ದು 2022ರಲ್ಲಿ. 2022ರಲ್ಲಿ ಏನು ಈ ರೈಲ್ವೆ ಟ್ರ್ಯಾಕ್ ಮೇಲೆ ಹಾಕಿರ್ತಾರೆ, ಅದಕ್ಕೆ ರೈಲ್ವೆ ಪೊಲೀಸರು ಒಂದು UD ಮಾಡ್ಕೊಂಡಿರ್ತಾರೆ, ಅನ್ಯಾಚುರಲ್ ಡೆತ್ ಅಂತ ಹೇಳ್ಬಿಟ್ಟು.
ಆ ಪ್ರಕರಣ ಪರಿಶೀಲನೆ ಮಾಡಲಾಗಿ ಅದು ಇದೇ ನಾಗಪ್ಪ ಮರೆಪ್ಪಗೊಳ್ದು ಅಂತ ಗೊತ್ತಾಗ್ಬಿಟ್ಟು ಅದನ್ನು ಮತ್ತೆ ರೀಓಪನ್ ಮಾಡಿಸಿ ಅದನ್ನು ಈಗ ಮರ್ಡರ್ ಕೇಸ್ ಅಂತ ಕನ್ವರ್ಟ್ ಮಾಡಿಕೊಂಡು ಈ ಪ್ರಕರಣದಲ್ಲಿ ಈ ಮುಖ್ಯವಾಗಿ ಏನು ಆಕಾಶ್, ರಮೇಶ್ ಮತ್ತು ಅಪ್ಪಣ್ಣ ಅಂತ ಹೇಳಿದ್ವಿ, ಅವ್ರ ಜೊತೆಗೆ ನಾಗಪ್ಪ ಮರೆಪ್ಪಗಳನ್ನ ಹೆಂಡತಿ ಯಲ್ಲವ್ವ ಮತ್ತು ಅವಳ ಪಾರ್ಟ್ನರ್ ಆಗಿರ್ತಕ್ಕಂಥ ನಾಗಪ್ಪ ಮಾಳಿಗೆ ಇವ್ರನ್ನೂ ಕೂಡ ಆ ಪ್ರಕರಣದಲ್ಲಿ ಭಾಗಿದಾರರಾಗಿ ಅರೆಸ್ಟ್ ಮಾಡಿದ್ವಿ. ಮತ್ತೊಂದು ಪ್ರಕರಣ, ಈ ರಮೇಶನ ಅಣ್ಣ ವಿಠಲ್, ಇವನು ಸುಮಾರು 22 ಲಕ್ಷದಷ್ಟು ಸಾಲ ಮಾಡ್ಕೊಂಡಿರ್ತಾನೆ. ಸಾಲಗಾರರು ಬಂದು ಇವ್ರ ಮನೆಯವರಿಗೆ ಪೀಡಿಸ್ತಿರ್ತಾರೆ, ಇನ್ಕ್ಲೂಡಿಂಗ್ ಆರೋಪಿ ರಮೇಶನಿಗೆ. ಸೊ ರಮೇಶ್ ಈ ವಿಚಾರದ ಬಗ್ಗೆ ತನ್ನ ಗೆಳೆಯರಿಗೆ ಹೇಳಿರ್ತಾನೆ. ಸೊ ಹಾಗಾಗಿ ಅವರು ಮೂರು ಜನ ಸೇರ್ಕೊಂಡ್ಬಿಟ್ಟು ಮತ್ತೆ ಈ ವಿಠಲ್ ಮಾಳ್ಗಿದು, ಅಂದರೆ ರಮೇಶನ ಅಣ್ಣ, ಅವನ್ನ ಕೊಲೆ ಮಾಡಿಬಿಟ್ಟು ಸೇಮ್ ಸೆರೆ ಕುಡಿಸೋದು, ಗುಡ್ಡಕ್ಕೆ ಕರ್ಕೊಂಡೋಗೋದು, ಅಲ್ಲಿ ಕೊಲೆ ಮಾಡೋದು, ವಾಪಸ್ ಇದರಲ್ಲಿ ಸ್ವಲ್ಪ ಚೇಂಜ್ ಅಂತಾರೆ, ವಾಪಸ್ ಕರ್ಕೊಂಡು ಬಂದು ಮನೆ ಹತ್ರನೇ ಅವನು ವಿಠಲ್ ಮಾಳಿಗೆಯ ಬೈಕನ್ನು ಬೀಳಿಸ್ಬಿಟ್ಟು ಇವನು ಅಲ್ಲೇ ಆ ಆಕ್ಸಿಡೆಂಟ್ ಅನ್ನೋ ರೀತಿಯಲ್ಲಿ ತೋರಿಸಿರ್ತಾರೆ. ಇದು ಕೂಡ ಪೊಲೀಸರಿಗೆ ರಿಪೋರ್ಟ್ ಆಗದೆ ಅವನೇ ತಾನಾಗೆ ಬಿದ್ದು ಸತ್ತಿದ್ದಾನೆ ಬಿಡು ಅನ್ನೋಂಥ ಒಂದು ರೀತಿಯಲ್ಲಿ ಅವರು ಅವನ ಬಾಡಿಯನ್ನು ದಫನ್ ಮಾಡಿರ್ತಾರೆ. ಹೀಗೆ ಒಂದು ಯಾವುದೋ ಒಂದು ಸಿಂಪಲ್ ಕಂಪ್ಲೇಂಟನ್ನು ಹಿಡ್ಕೊಂಡು ನಮ್ಮ ಯಮಕನಮರಡಿ ಪೊಲೀಸ್ ತಂಡದವರು, ವಿಶೇಷವಾಗಿ ಇನ್ಸ್ಪೆಕ್ಟರ್ ಜಾವೇದ್ರವರು ಒಂದು ಕಂಪ್ಲೇಂಟ್ ಮೇಲೆ ಮೂರು ಕೊಲೆ ಪ್ರಕರಣಗಳನ್ನ ಭೇದಿಸಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ತಲುಪಿಸ್ತಾ ಇದ್ದೇನೆ. ಮತ್ತು ಅವರ ಎಲ್ಲ ತಂಡದವರಿಗೂ ಕೂಡ ಅಭಿನಂದನೆಗಳು. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ 6 ಜನ ಆರೋಪಿಗಳನ್ನ ನಾವು, ಈ ಮೂರು ಪ್ರಕರಣಗಳಲ್ಲಿ 6 ಜನ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿ ಕಾನೂನು ಕ್ರಮಕ್ಕೆ ಮುಂದೆ ಒಪ್ಪಿಸಿದ್ದೀವಿ.
ಸರ್, ಇವೆಲ್ಲ ಆಗಿದ್ದು ಸರ್, ಇವೆಲ್ಲ ಆಗಿದ್ದು ಹುಕ್ಕೇರಿ ತಾಲೂಕು ಮತ್ತು ಯಮಕನಮರಡಿ ಮತಕ್ಷೇತ್ರ ಇವು ವ್ಯಾಪ್ತಿ ಎಷ್ಟು ಸರ್?
ಇನ್ನೂ ಇಂಥ ಕೇಸ್ಗಳು ಪತ್ತೆ ಆಗೋ ಸಾಧ್ಯತೆ ಇದೆ ಸರ್.
ಎಲ್ಲ ಮರ್ಡರ್ಸ್ಗೆ ಮೂಲ ಇರತಕ್ಕಂಥದ್ದು ಹುಕ್ಕೇರಿ ತಾಲೂಕಿನ ಹಟ್ಟಿ ಆಲೂರು ಗ್ರಾಮದಲ್ಲಿ. ಮತ್ತು ಮುಖ್ಯ ಆರೋಪಿಗಳು ಕೂಡ 3 ಜನ ಹಟ್ಟಿ ಆಲೂರಿನವರೇ, ಮತ್ತು ವಿಕ್ಟಿಮ್ಗಳು ಕೂಡ ಹಟ್ಟಿ ಆಲೂರಿನವರೇ.
ಗುಡ್ಡನೂ ಒಂದೇ ಸರ್.
ಇಂಟೆನ್ಷನ್ ಏನು ಸರ್ ಆ್ಯಕ್ಚುಲಿ?
Serial killers,
ಸುಮ್ ಹಂಗೆ ಯಾರು ದುಡ್ಡು ಕೊಡ್ತಾರೆ?
ದುಡ್ಡು ಸುಪಾರಿ killers,
supari killers.
Super killer.
Supari serial killers.
Sir, first ಏನಕ್ಕೆ 70,000 ಕೊಟ್ಟಾರ ಸರ್ ಸುಪಾರಿ.
ಹಾಂ,
ಅವಳಿಗೆ ಇವನು ಸುಪಾರಿ ಕಿಲ್ಲರ್ಸ್ ಅಂತ ಗೊತ್ತಿತ್ತು ಸರ್, ಅಥವಾ ಹಾಗೆ ಅಪ್ರೋಚ್ ಆಗ್ತಾರೆ ಸರ್ ಅವರು?
ಸೊ ಅದು ಮೋಸ್ಟ್ಲಿ ಇವರು, ಮೋಸ್ಟ್ಲಿ ಅಲ್ಲ, ಇವರು ಸ್ವಲ್ಪ ಊರಲ್ಲಿ ಈ ರೀತಿ ರೆಪ್ಯುಟೇಷನ್ ಉಳ್ಳವರು, ಕುಖ್ಯಾತಿ ಉಳ್ಳಂಥವ್ರು. ಏನಂತಂದರೆ ನೊಟೋರಿಯಸ್, ದಾಂಧೆ ಗಿಂದ್ಲೆ ಮಾಡಿಕೊಂಡು ಖಾಲಿ ಪೀಲಿ ಓಡಾಡಿಕೊಂಡು ಇರ್ತಕ್ಕಂಥವ್ರು. ಸೊ ಹಾಗಾಗಿ ಅವರಿಗೆ ಅಪ್ರೋಚ್ ಮಾಡಿರ್ತಕ್ಕಂಥದ್ದು.
ಹಿಂದೆ ಒಮ್ಮೆ ಕೇಸ್ ಆಗಿತ್ತು ಇಂಥವು?
ಬಟ್ ಇಲ್ಲ ಇಲ್ಲ, ಹಿಂದೆ ಯಾವುದು ಕೂಡ ಕೇಸುಗಳಿಲ್ಲ.
ಆಗಿಲ್ಲ.
ಈ ಮೂರು ಕೇಸಲ್ಲಿ ಇಬ್ಬರು ಗಂಡನ ಕೊಲ್ಲಿಸಿದ್ದಾರೆ ಇಬ್ರು ಫಸ್ಟ್.
ಸರ್,
ಹಾಂ, ಮೊದಲನೇ ಕೇಸು ಮತ್ತು ಕೊನೆ ಕೇಸಲ್ಲಿ ಒಬ್ಬ ಸಹೋದರನ.
ಒಬ್ಬ ಸಹೋದರನ.
ಸರ್, ಇದರಲ್ಲಿ ಗಂಡನ ಶವದ ಜೊತೆಗೆ ರಾತ್ರಿ ಎಲ್ಲ ಕಳೆದಿರ್ತಾಳ ಅವರು.
ಯಾವುದು? ಮಾಲಾ.
ಮರ್ಡರ್ ಮಾಡಿ ಬಂದ್ಬಿಟ್ಟು ಮನೆಗೆ ತಂದು ಬಾಡಿ ಹಾಕ್ತಾರೆ.
ಹಾಂ, ಇದು ಹುಕ್ಕೇರಿದು. ಹಾಂ, ಮಾಂತೇಶಿಂದ ಅದೇ ಕರೆಕ್ಟ್.
ಸೊ ಆ ಬಾಡಿ ಜೊತೆಗೆ ರಾತ್ರಿ ಎಲ್ಲ.
ಅದೇ, ಅದನ್ನೇ ನ್ಯಾಚುರಲ್ ಡೆತ್ ಅಂತ ಅವರು ಏಕಾಏಕಿ ಮರಣ ಹೊಂದಿದ್ದು ಅಂತ ತೋರಿಸಿದ್ರು. ಕರೆಕ್ಟ್.
ಅದೇ ಸರ್,
ಹೆಂಗೆ ಟ್ರಾನ್ಸ್ಪೋರ್ಟ್ ಸರ್, ಬೈಕ್ ಮೇಲೇನೆ ಬಾಡಿ ಬಾಡಿ
ಹಾಂ, ಬೈಕ್ ಮೇಲೆ ನಡುವೆ ಕೂಡಿಸ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗೋದು.
ಬೈಕ್ ಮೇಲೆ.
ಮೂರು ನೈಲಾನ್ ಹಗ್ಗದಿಂದನ.
ಹಾಂ, ಮೂರು ನೈಲನ್ ಹಗ್ಗ, ಮೂರದ್ರಲ್ಲೂ ಕೂಡಿಸೋದು.
ಗಂಡನ ಶವದ ಜೊತೆಗೆ ರಾತ್ರಿ ಎಲ್ಲ ಕಳೆದಿರ್ತಾರೆ.
ಏನು ಮಾಡ್ತೀರಿ ಅಷ್ಟು ಕುಕೃತ್ಯ.
ಆ ಕೇಸಲ್ಲಿ ಒಬ್ಬನೇ ಇರ್ತಾನ ಸರ್ ಆರೋಪಿ, ಅಥವಾ ಎಲ್ಲರೂ ಸೇರೇ ಮಾಡ್ತಾರ ಸರ್?
ಆಕಾಶ್ ಒಬ್ಬನೇ ಅಲ್ಲ, ಕೊನೆ ಕೊನೆ ಮಾಡ್ರೊಂದು
ಸರ್, ಈಗ ಅದು ರೈಲ್ವೇದು.
ಅವತ್ತು ಕಾರ್ನಲ್ಲಿ ತೊಗೊಂಬಂದಿರ್ತಾರೆ.
ಕಾರ್. ಕರೆಕ್ಟ್. ಇದು ಕೊನೆ ಮಾಡ್ರಲ್ಲಿ ಅಂದರೆ ಮಾಲಾನ್ ಗಂಡ ಅದೊಂದರಲ್ಲಿ ಆಕಾಶ್ ಒಬ್ಬನೇ.
ಸರ್, ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಮತ್ತು ಇಂಥ ಹಳೆ ಕೇಸಸ್ ಯಾವ ಆಗಿದಾವ ಅಂತೇಳಿ ಹೆಚ್ಚಿಗೆ ಮಾಡ್ತಾರೆ ಹೆಚ್ಚಿಗೆ.
ಒನ್ಸ್ ನೀವು ಪಬ್ಲಿಷ್ ಮಾಡಿದ್ರೆ ಯಾರಾದರೂ ಮತ್ತೆ ಬಂದು ಕಂಪ್ಲೇಂಟ್ ಕೊಟ್ಟರೆ ಕೊಡ್ಬೋದು.
ಸರ್, ಈಗ ರೈಲ್ವೆ ಕೇಸ್.
ಈಗ ಸದ್ಯಕ್ಕಂತ್ರ ಅವ್ರನ್ನ ಬೇರೆ ಬೇರೆ ಆ್ಯಂಗಲಿಂದ ವಿಚಾರಣೆ, ಆಫ್ the record. ಹಾಂ.